ನಿರ್ಮಾಣವಾದ ನಾಲ್ಕು ವರ್ಷದಲ್ಲೇ ಕಟ್ಟಡ ಶಿಥಿಲಗೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ನಿರ್ಮಾಣವಾದ ನಾಲ್ಕೇ ವರ್ಷದಲ್ಲಿ ಕಟ್ಟಡ ಶಿಥಿಲಗೊಂಡಿದೆ. ಮುಗಳೂರು ಗ್ರಾಮದ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದ ದುಸ್ಥಿತಿ ಇದು. ಸುಮಾರು ಮೂವತ್ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಕಟ್ಟಡ ಇದು. ಯಾವುದೇ ಸಂದರ್ಭದಲ್ಲಿ ಕುಸಿಯುವ ಹಂತದಲ್ಲಿದೆ ಈ ಕಟ್ಟಡ. ಶಿಥಿಲಗೊಂಡಿರುವಂತಹ ಕಟ್ಟಡದ ಒಳಗೆ ಕಳ್ಳರು ನೈಟ್ ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ. ಬಾಗಿಲು ಮುರಿದು ಕಿಟಕಿ ಗಾಜುಗಳನ್ನ ಒಡೆದು ಕಳ್ಳರು ಪುಂಡಾಟವನ್ನ ನಡೆಸ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಪಶು ಚಿಕಿತ್ಸಾ ಕೇಂದ್ರದ ಬಗ್ಗೆ ಗಮನ ಇಲ್ವಾ? ಕಳ್ಳರೇ ಪುಂಡಾಟಕ್ಕೆ ಬ್ರೇಕ್ ಹಾಕೋದು ಯಾವ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಸರ್ಜಾಪುರ ಹೋಬಳಿಯ ಮುಗಳೂರು ಗ್ರಾಮದಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ನಿರ್ಮಾಣವಾಗಿ ನಾಲ್ಕು ವರ್ಷಗಳಷ್ಟೇ ಕಳೆದಿದೆ. ನಾಲ್ಕು ವರ್ಷಗಳಲ್ಲಿ ಈಗಾಗಲೇ ಕಟ್ಟಡ ಏನಿದೆ, ಆ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಮೂವತ್ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತ ಕಟ್ಟಡ ಇದು ಇದೀಗ ಬೀಳುವಂತ ಹಂತ ತಲುಪಿದೆ. ಆ ಏನ್ ಶಿಥಿಲಗೊಂಡಿದೆ ಆ ಕಟ್ಟಡದಲ್ಲಿ ಕಳ್ಳರು ನೈಟ್ ಪಾರ್ಟಿಯನ್ನ ಮಾಡ್ತಾರಂತೆ. ಕಿಟಕಿಗಳನ್ನ ಒಡೆಯೋದು, ಗಾಜುಗಳನ್ನ ಪುಡಿ ಪುಡಿ ಮಾಡೋದು, ಬಾಗಿಲುಗಳನ್ನ ಮುರಿಯೋದು. ಕಳ್ಳರ ಪುಂಡಾಟಕ್ಕೆ ಬ್ರೇಕ್ ಹಾಕೋದು ಯಾವಾಗ ಅಧಿಕಾರಿಗಳು? ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ಮೌನ ವಹಿಸಿದ್ದಾರಾ? ಈಗ ಏನು ಈ ಕಟ್ಟಡ ಬೀಳುವ ಹಂತಕ್ಕೆ ಬಂದು ನಿಂತಿದ್ರು, ಹಣ ಈಗ ನೀರು ಪಾಲಾಗಿದೆ. ರಾತ್ರಿ ವೇಳೆ ಕಟ್ಟಡದ ಬಾಗಿಲನ್ನ ಮುರಿದು ಕಳ್ಳರು ಒಳಗೆ ನುಗ್ಗಿ ಎಣ್ಣೆ ಪಾರ್ಟಿ, ವಿದ್ಯುತ್ ಮೀಟರ್ ಹಾಗೂ ಫ್ಯಾನ್ ಕಳ್ಳತನ ಮಾಡ್ತಾರೆ ಎಂಬ ಆರೋಪ ಕೂಡ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚರ ವಹಿಸಿ ಕಟ್ಟಡವನ್ನ ದುರಸ್ತಿಗೊಳಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಆನೇಕಲ್ನ ಸರ್ಜಾಪುರ ಹೋಬಳಿಯ ಮುಗಳೂರು ಗ್ರಾಮ ಏನಿದೆ, ಈ ಗ್ರಾಮದಲ್ಲಿರುವಂತಹ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದ ದುಸ್ಥಿತಿ ಇದು. ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಯಾವ ಕೇಂದ್ರ ಅಂತ. ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದ ದುಸ್ಥಿತಿ ಇದು. ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮದ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ. ಇಲ್ಲಿ ಏನು ಪಶು ವೈದ್ಯಕೀಯ ಸೇವಾ ಇಲಾಖೆ ಆರ್ I D F ಅಡಿಯಲ್ಲಿ ನಾಬಾರ್ಡ್ ಇಪ್ಪತ್ತೈದರ ಹೆಚ್ಚುವರಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ಮುಗಳೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿದೆ. ನಾಲ್ಕು ವರ್ಷ ಅಷ್ಟೇ ಆಗಿದೆ. ಆದ್ರೆ ನಾಲ್ಕು ವರ್ಷದಲ್ಲಿ ಆಲ್ರೆಡಿ ಈ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಈಗ ಒಂದು ಹೇಳ್ದೆ, ಮೂವತ್ತ ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರ ಖರ್ಚು ಮಾಡಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಆದರೆ ನಾಲ್ಕೇ ವರ್ಷಕ್ಕೆ ಶಿಥಿಲಗೊಂಡಿದೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅವರು ನಿರ್ಮಾಣ ಮಾಡಿರ್ಬೋದು?
ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ಆ ಕಟ್ಟಡದ ಮೇಲ್ಛಾವಣಿ ಹೇಗಿದೆ. ನಾಲ್ಕು ವರ್ಷಕ್ಕೆ ಇಷ್ಟರ ಮಟ್ಟಿಗೆ ಆ ಮೇಲ್ಛಾವಣಿ ಹಾಳಾಗುತ್ತೆ, ಶಿಥಿಲಗೊಳ್ಳುತ್ತೆ ಅಂತ ಅಂದ್ರೆ ಇವರು ಎಷ್ಟರ ಮಟ್ಟಿಗೆ ಕಟ್ಟಡವನ್ನ ನಿರ್ಮಾಣ ಮಾಡಿರ್ಬೋದು ಅಂತ. ಬಂದಿರುವಂತಹ ಅನುದಾನ ಅಥವಾ ಆ ಏನು ಮೂವತ್ನಾಲ್ಕು ಲಕ್ಷ ಇಪ್ಪತ್ಮೂರು ಸಾವಿರ ಖರ್ಚು ಮಾಡಿ ನಾವು ಕಟ್ಟಡವನ್ನ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಷ್ಟು ಖರ್ಚು ಮಾಡಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರೆ ಯಾಕೆ ನಾಲ್ಕೇ ವರ್ಷಕ್ಕೆ ಶಿಥಿಲಗೊಳ್ತಾ ಇತ್ತು? ಏನು ಕಟ್ಟಿ ಏನು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗಿದ್ರೆ ಏನೋ ಬಿಡಿ ಅಂತ ಹೇಳ್ಬೋದಿತ್ತು. ಆದ್ರೆ ನಾಲ್ಕೇ ವರ್ಷಕ್ಕೆ ಇಷ್ಟರ ಮಟ್ಟಿಗೆ ಶಿಥಿಲಗೊಂಡಿದೆ ಅಂತ ಹೇಳಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಹೆಸರು ಅಧಿಕಾರಿಗಳ ಸ್ಥಾನದಲ್ಲಿ ಕೂತಿದ್ದೀರಾ? ಹೆಸರಿಗಷ್ಟೇ ಅದು ಪಶು ಚಿಕಿತ್ಸಾ ಕೇಂದ್ರ ಆಗಿದ್ಯಾ? ಅಧಿಕಾರಿಗಳು ಎಷ್ಟೇ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನ ಯಾಕೆ? ಜೊತೆಗೆ ಶಿಥಿಲಗೊಂಡಿರುವಂತಹ ಕಟ್ಟಡದೊಳಗಡೆ ಕೆಲಸ ಮಾಡ್ಬೇಕಾದಂತ ಕೆಲಸಗಳು ಯಾವ್ದು ನಡೀತಾ ಇಲ್ಲ, ಅದನ್ನ ಬಿಟ್ಟು ಮಾಡಬಾರ್ದಂತ ಎಲ್ಲಾ ಕೆಲಸಗಳು ನಡೀತಾ ಇದೆ. ಒಂದ್ ರೀತಿಯಾಗಿ ಕಟ್ಟಡವನ್ನ ನೀವು ಕಳ್ಳರಿಗೆ ಕಟ್ಟಿ ಬಿಟ್ಕೊಟ್ಟಿದ್ದೀರಾ. ಅವ್ರುಗಳು ಪಾರ್ಟಿ ಮಾಡ್ಲಿ, ಗಾಜುಗಳನ್ನ ಪುಡಿ ಮಾಡ್ಲಿ, ಬಾಗಿಲುಗಳನ್ನ ಒಡೆದಾಕ್ಲಿ, ಅಲ್ಲಿರುವಂತಹ ಐಟಮ್ಗಳು ಏನಿದೆ ಅಂದ್ರೆ ಫ್ಯಾನ್ಗಳಿರ್ಬೋದು, ಈ ರೀತಿಯಾಗಿ ಇದುಗಳನ್ನೆಲ್ಲ ಕದ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಆರೋಪ ಇದೆ. ಇದ್ಯಾಕೆ ನಿಮ್ಮ ಗಮನಕ್ಕೆ ಬಂದಿಲ್ವಾ? ಯಾವಾಗ್ಲೂ ಸರ್ಕಾರ ಒಂದು ಆ ಅನುದಾನವನ್ನ ಬಿಡುಗಡೆ ಮಾಡುತ್ತೆ ಯಾವುದೋ ಒಂದು ಕೆಲ್ಸಕ್ಕೆ ಅಂತ ಅಂದ್ರೆ ಅದು ಸಂಪೂರ್ಣವಾಗಿ ಸಾರ್ವಜನಿಕವಾಗಿ ಉಪಯೋಗ ಆಗಬೇಕು, ಸಾರ್ವಜನಿಕರ ಸೇವೆಗಾಗಿ ಲಭ್ಯ ಇರ್ಬೇಕು. ಆದ್ರೆ ನೀವು ನೆಪ ಮಾತ್ರಕ್ಕೆ ಕಟ್ಟಡಗಳನ್ನ ಕಟ್ಟಿಸ್ತೀರಾ, ನೆಪ ಮಾತ್ರಕ್ಕೆ ಕೇಂದ್ರಗಳನ್ನ ಕಟ್ಟಿಸ್ತೀರಾ, ಆದ್ರೆ ಅದ್ ಯಾವ ರೀತಿ ನಿರ್ಮಾಣ ಮಾಡ್ಬೇಕು, ಅದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ವಾ? ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತೀರಾ? ಈಗ ಅಲ್ಲಿ ಅಕ್ಕಪಕ್ಕದಲ್ಲಿರುವಂತವ್ರು ಯಾವ ರೀತಿ ಅಲ್ಲಿ ಏನೋ ಒಂದು ಕೆಲ್ಸಗಳಾಗ್ಬೇಕಂದ್ರೆ ಯಾವ ರೀತಿ ಬಂದು ಕೆಲ್ಸಗಳನ್ನ ಮಾಡ್ಕೊಂಡು ಹೋಗ್ತಾರೆ? ಹತ್ತು ಕಿಟಕಿ ಗ್ಲಾಸ್ಗಳನ್ನ ಒಡೆದಾಕಿದಾರಂತೆ, ಅಲ್ಯೂಮಿನಿಯಂ ಡೋರ್ ಅನ್ನ ಕತ್ತರಿಸ್ಕೊಂಡು ಹೋಗಿ ಎರಡು ಬಾಗಿಲು ಬೀಗ ಮುರಿದು ಒಳಗಡೆ ನುಗ್ಗಿ ಪಶುಪಾಲನೆಗೆ ಸಂಬಂಧಿಸಿದ ಔಷಧಿಯನ್ನ ಚೆಲ್ಲಾಪಿಲ್ಲಿಯಾಗಿ ಎಲ್ಲಾರಿ ಈ ರೀತಿಯಾಗಿ ಒಂದು ರೀತಿಯಾಗಿ ಕಳ್ಳರ ಕಾಟ ಹೆಚ್ಚಾಗಿದೆ. ಅಲ್ಲಿ ವಿದ್ಯುತ್ ಮೀಟರ್ ಕೂಡ ಕಳ್ತನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಜೊತೆಗೆ ಫ್ಯಾನ್ ಏನಿದೋ ಆ ಫ್ಯಾನ್ಗಳನ್ನೆಲ್ಲ ಕಳ್ತನ ಮಾಡ್ಕೊಂಡು ಹೋಗಿ ಮಾರಾಟವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ. ಯಾಕೆ ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಾ? ಪ್ರತಿಯೊಂದನ್ನು ಕೂಡ ನಾವು ಸುದ್ದಿ ಮಾಡಿ ಇಲ್ಲಿ ಈ ರೀತಿ ಇದೆ, ಹೋಗ್ ನೋಡಿ, ಅಲ್ಲಿ ಆ ರೀತಿ ಇದೆ, ಅಲ್ಲಿ ಏನ್ ಸಮಸ್ಯೆ ಇದೆ, ಇಲ್ಲಿ ಈ ಸಮಸ್ಯೆ ಇದೆ, ದಯಮಾಡಿ ಅದಕ್ಕೊಂದು ಪರಿಹಾರ ಕೊಡಿ ಅಂತ ಪ್ರತಿ ಸರಿ ನಾವು ಸುದ್ದಿ ಮಾಡಿ ನಿಮ್ಮ ಎಚ್ಚರಿಸೋದಾದ್ರೆ ಆ ಸ್ಥಾನದಲ್ಲಿ ನೀವು ಕೂತಿರೋದು ಯಾಕೆ? ಸಾರ್ವಜನಿಕರ ಸೇವೆಗಾಗಿ, ಸಾರ್ವಜನಿಕರ ಸಮಸ್ಯೆಗಳನ್ನ ಕೇಳಲಿಕ್ಕೆ, ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸ ಅಂತ ನೀವು ಆ ಪೊಸಿಷನ್ ಆ ಸ್ಥಾನದಲ್ಲಿ ಕೂತಿರ್ತೀರಾ. ಆದ್ರೆ ನೀವು ಆ ಕೆಲಸ ಬಿಟ್ಟು ಬೇರೆ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಮಾಡ್ಬೇಕಾದಂತ ಕೆಲಸಗಳನ್ನ ಯಾವ್ದು ಮಾಡ್ತಾ ಇಲ್ಲ. ಬಂದಿರುವಂತ ಅನುದಾನದಲ್ಲಿ ಕಟ್ಟಡವನ್ನ ಕಟ್ಟಿದ್ದೀರಾ, ಕಟ್ಟಡ ನಾಲ್ಕೇ ವರ್ಷಕ್ಕೆ ಶಿಥಿಲಗೊಂಡಿದೆ. ಬರುವಂತ ಅನುದಾನದಲ್ಲಿ ಅರ್ಧ ಅನುದಾನವನ್ನ ಬಳಸಿ ಈ ರೀತಿಯಾಗಿ ಅರ್ಧಂಬರ್ಧ ಕೆಲಸಗಳನ್ನ ಮಾಡ್ಬಿಟ್ರೆ ಈ ಕಡೆ ಅದು ಪೂರ್ತಿಯಾಗಿ ಉಪಯೋಗನೂ ಆಗಲ್ಲ, ಆ ಕಡೆ ಪೂರ್ತಿಯಾಗಿ ಪಾಳು ಬೀಳಲ್ಲ. ಎರಡಕ್ಕೂ ಆಗಿ ಕಟ್ಟಿದೀನಿ ಅಂತಾನೂ ಹೇಳ್ಕೋಬೇಕು, ಅದು ಉಪಯೋಗನೂ ಆಗಲ್ಲ.
ಮೂವತ್ತೈದು ಲಕ್ಷದಲ್ಲಿ ನೀವು ಆ ಬಿಲ್ಡಿಂಗ್ ಅನ್ನ ಕಟ್ಟಿದ್ದೀರಾ, ಬಟ್ ಏನ್ ಪ್ರಯೋಜನ ಆಗ್ತಾ ಇದೆ? ಎಷ್ಟು ಮಟ್ಟಿಗೆ ಉಪಯೋಗ ಆಗ್ತಾ ಇದೆ? ಅದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ? ಯಾವ್ದು ಆಗ್ತಾ ಇಲ್ಲ. ಯಾರಿಗೆ ಅನುಕೂಲ ಆಗಬೇಕೋ ಅವ್ರಿಗೆ ಆಗ್ತಾ ಇದೆ. ಅವರ ವಿರುದ್ಧ ನೀವು ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಮುಂದಾಗ್ತಾ ಇಲ್ಲ. ಈ ರೀತಿಯಾಗಿ ಇಷ್ಟು ಸಮಸ್ಯೆಗಳಿದ್ರು ಕೂಡ ನಿಮ್ಮ ಬೇಜವಾಬ್ದಾರಿತನ ಎಷ್ಟು ಮಟ್ಟಿಗಿದೆ ಅಂತ ಯೋಚನೆ ಮಾಡ್ಬೇಕು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುನಿಯಪ್ಪ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮುನಿಯಪ್ಪ, ಹೆಸರಿಗೆ ಮಾತ್ರ ಒಂದು ಪಶು ಚಿಕಿತ್ಸಾ ಕೇಂದ್ರವನ್ನ ನಿರ್ಮಾಣ ಮಾಡಿದ್ದಾರೆ ಇವರು. ಆದ್ರೆ ಅದನ್ನ ನಿರ್ಮಾಣದಲ್ಲಿ ಯಾವ ರೀತಿ ನಿರ್ಮಾಣ ಮಾಡಿದಾರೋ, ಜೊತೆಗೆ ಅದನ್ನ ಯಾವ ರೀತಿ ಉಪ ಉಪಯೋಗಿಸ್ತಾ ಇದ್ದಾರೆ ನೋಡ್ತಾ ಇದೀವಿ. ಯಾಕೆ ಇದನ್ನ ಇಷ್ಟು ಆ, ಅಚ್ಚುಕಟ್ಟಾಗಿ ಇವರು ನಿರ್ಮಾಣ ಮಾಡ್ಕೊಂಡು ಹೋಗ್ತಾ ಇಲ್ಲ?
ಇದು ಏನಾಗಿದೆ ಅಂದ್ರೆ, ಇಲ್ಲಿ ನೋಡಕ್ ಮಾತ್ರ ಪಶು ವೈದ್ಯ ಕೇಂದ್ರ ಆಗಿರುತ್ತೆ. ಇಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಅದು ಶಿಥಿಲವಾಗಿ ಎಲ್ಲ ಹಾಳು ಬಿದ್ದು ಹೋಗಿದೆ. ಯಾವ ಮಟ್ಟಕ್ಕೆ ಅಂದ್ರೆ ಸುಮಾರು ಒಂದು ಐ ಐವತ್ತು ವರ್ಷನೋ ಅರವತ್ತು ವರ್ಷನೋ ಆದಷ್ಟು ಹಳೆಯದಾಗಿ ಕಟ್ಟಡ ತರ ಕಾಣಿಸುತ್ತೆ ಹೊರತು ಹೊಸ ನವೀಕರಣ ಆಗಿರೋಂಥ ಕಟ್ಟಡ ಕಾಣಿಸಲ್ಲ. ಇದು ಯಾವ ಮಟ್ಟಕ್ಕೆ ಟೆಂಡರ್ ಕಟ್ಕೊಂಡು ತೆಗೆದುಕೊಂಡವರು ಯಾವ ಮಟ್ಟಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿ ಇದು ಶಿಥಿಲವಾಗಿರುತ್ತೆ ಅಂದ್ರೆ, ಇವರು ಮೂವತ್ನಾಲ್ಕು ಲಕ್ಷ ಇಪ್ಪತ್ತ್ ಮೂರು ಸಾವಿರ ನಿಜವಾಗ್ಲೂ ಖರ್ಚು ಮಾಡಿದಾರೆ ಅಂತ ನಮ್ಗೆ ಅನುಮಾನ ಇದೆ. ಯಾವ ರೀತಿ ಅಂದ್ರೆ, ಇವರು ಸರ್ಕಾರಿ ಕಟ್ಟಡಗಳು ಕಟ್ಟಬೇಕಾದ್ರೆ ಒಂದು ನಿಯಮ ಪಾಲನೆ ಪ್ರಕಾರವೇ ಕಟ್ಬೇಕು. ಆ ಟೆಂಡರ್ ಅದು ಕಟ್ತಾರೆ. ಇವರು ಏನ್ ಮಾಡಿದಾರೆ ಅಂದ್ರೆ, ಇವರು ಯಾರಾದ್ರೂ ಬಡವ್ರ ಬಗ್ಗರು ಮನೆಗಳು ಕಟ್ಟಲ್ವ, ಆ ರೀತಿ ಮನೆ ಕಟ್ಟಿ ಬೇಜವಾಬ್ದಾರಿಯಿಂದ ಬಿಟ್ಟಿರೋದು ಒಂದು. ಆಮೇಲೆ ಆ ಕಿಟಕಿಗಳು ಹತ್ತು ಕಿಟಕಿಗಳಿದಾವೆ, ಹತ್ತು ಕಿಟಕಿಗಳು ಅಲ್ಯೂಮಿನಿಯಂ ಸ್ಲೈಡಿಂಗ್ ಇರುತ್ತೆ. ಆ ಸ್ಲೈಡಿಂಗ್ ಒಂದು ಇಲ್ಲ, ಎಲ್ಲ ಕಿತ್ಕೊಂಡು ಹೋಗಿ ಮಾರ್ಕೊಂಡಿದ್ದಾರೆ. ಆ ಕಂಬಿಗಳು ಮುರಿದು ಒಳಗಡೆ ಬಂದಿದ್ದಾರೆ. ಇದು ಪಶು ಹಾಸ್ಪಿಟ್ಲ್ ಅಂತ ಗೊತ್ತಾಗ್ತಾ ಇಲ್ಲ, ಯಾವ್ದೋ ಶಿಥಿಲವಾಗಿರೋಂತ ಹಾಲ್ ಬಿದ್ದಿರೋಂತ ಹಾಲ್ ಬಂಗ್ಲೆ ಅಂತ ಗೊತ್ತಾಗಲ್ಲ, ಆ ರೀತಿ ಇದೆ. ಅಲ್ಲಿ ಅಧಿಕಾರಿಗಳು ಪಾಪ ಅವರು ಕಿಟಕಿಗಳು ಓಪನ್ ಇರೋದ್ರಿಂದ ಮಳೆಗಾಲದಲ್ಲಿ ಅತಿ ಹೆಚ್ಚು ಗಾಳಿ ಇರುತ್ತೆ, ಆ ಚಳಿ ನೀರು ಇರುತ್ತೆ, ಮಳೆ ನೀರು ಒಳಗಡೆ ಬರ್ತಾ ಇರುತ್ತೆ. ಹಾಗೆ ಬಾಗಿಲು ಮುರಿದು ಒಳಗಡೆ ಬೀಗ ಮುರಿದು ಬಾಗಿಲು ಮುರಿದು ಎಲ್ಲ ಒಳಗಡೆ ಬಂದಿದ್ದಾರೆ. ರಾತ್ರಿ ಹೊತ್ತು ಆ ಎಣ್ಣೆ ಪಾರ್ಟಿ ಮಾಡೋದು, ಅಲ್ಲಿ ಯಾರು ದೂರದವ್ರು ಯಾರು ಬಂದ್ ಮಾಡಲ್ಲ, ಎಲ್ಲ ಸ್ಥಳೀಯರೇ ಮಾಡೋದು. ಸ್ಥಳೀಯರು ಮಾಡ್ತಾ ಇರೋದ್ರಿಂದ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ರು ನಾಲ್ಕನೇ ತ ಎಂಟನೇ ತಾರೀಕು ನಾಲ್ಕನೇ ತಿಂಗಳಲ್ಲಿ ಕೊಟ್ರು ಇಲ್ಲಿ ತನಕ ಪೊಲೀಸರು ಅವನ್ನ ಯಾರಂತ ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ಲಿಲ್ಲ. ಆಮೇಲೆ ಸರ್ಕಾರಿ ಕಟ್ಟಡಗಳು ಉಳಿಸ್ಬೇಕಂತ ಪೊಲೀಸರಿಗೂ ಒಂದು ಸೌಜನ್ಯದ ಅದು ಇರಬೇಕು. ಸರ್ಕಾರಿ ಕಟ್ಟಡ ಅಂದ್ರೆ ಏನು? ಸಾರ್ವಜನಿಕ ಕಟ್ಟಡ. ಸಾರ್ವಜನಿಕ ಕಟ್ಟಡ ಯಾವುದೇ ಆಗಿದ್ರು ಹಾಳು ಮಾಡ್ತಾ ಇರೋರ್ನ ಅವ್ರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಒಳಗಡೆ ಕುಣಿಸ್ಬೇಕು, ಅದನ್ನು ಮಾಡ್ತಾ ಇಲ್ಲ. ಆಮೇಲೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅದನ್ನ ಅದು ಗಮನ ಹರಿಸ್ಕೊಂಡು ಹೋಗ್ಲಿ, ಈ ತರ ಆಗಿದೆಯಲ್ಲ ಅಂತ ಮತ್ತೆ ಶಿಥಿಲವಾಗಿ ಆ ಆ ಏನೋ ಅದು ಪ್ಲಾಸ್ಟಿಕ್ ಬಿದ್ದೋಗಿದೆಯಲ್ಲ ಅದನ್ನಾದ್ರೂ ರಿಪೇರಿ ಮಾಡ್ಕೊಡ್ಬೇಕು. ಆಮೇಲೆ ಕಿಟಕಿಗಳು ಹೋಗಿರೋದನ್ನೆಲ್ಲ ರೆಡಿ ಮಾಡ್ಕೊಡ್ಬೇಕು ಅಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಇಲ್ಲ. ಈ ರೀತಿ ಇದ್ದಾಗ ಯಾವ ರೀತಿ ಅದು ಸರ್ಕಾರಿ ಆಸ್ತಿಯಾಗಿ ಉಳ್ಸ್ಕೊಳಕತ್ತೆ? ಆ ಟ್ಯಾಂಕು ಟ್ಯಾಂಕ್ ನಲ್ಲಿ ಏನ್ ಮಾಡ್ತಾರೆ, ನೀರು ರಾತ್ರಿ ಹೊತ್ತು ಬ ಕುಡಿಯೋದಕ್ಕೆ ನೀರು ಬಳಸ್ಕೊಂತಾರೆ. ಮತ್ತೆ ಸೂಸೂರು ಮಲಮೂತ್ರ ಒಯ್ತಾರಂತೆ ಅಲ್ಲಿರುವಂತ ಡಿ ಗ್ರೇಡು ಅಧಿಕಾರಿಗಳು ಹೇಳ್ತಾರೆ ನಮ್ಗೆ. ಆ ಬೀಗ ಎಷ್ಟು ಬಾರಿ ಹಾಕಿದ್ರೆ ಮುರಿದು ಮುರಿದು ಅದ್ರಲ್ಲೇ ಟ್ಯಾಂಕ್ ನಲ್ಲೇ ಮುರಿದು ಮುರಿದು ಬಿಸಾಕಿ ನೀರ್ ಎತ್ಕೊಂಡು ಮತ್ತೆ ಸೂಸು ಮಲಮೂತ್ರ ಎಲ್ಲ ಕುಡ್ದಿದ್ದು. ಅತಿ ಹೆಚ್ಚಾಗಿ ನಿಶೆ ನಿಶೆ ಹಾಕಿದ್ರೆ ಏನ್ ಮಾಡ್ತಾರೆ, ಅದ್ರಲ್ಲಿ ಸೂಸು ಎಲ್ಲಿ ಮಾಡ್ಬೇಕು, ಮಲಮೂತ್ರ ಎಲ್ಲಿ ಮಾಡ್ಬೇಕು, ಈ ತರ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಇದು ನೋಡ ಕಟ್ಟಡ ಆ ಅದು ಪ್ಲಾಸ್ಟಿಂಗ್ ಮಾಡಿ ನಾಲ್ಕು ವರ್ಷ ಆಗಿದೆ ನೋಡಿ, ಈಗಲೇ ಎಲ್ಲ ಬಿಟ್ಕೊಂಡು ಒಂದು ಆರು ತಿಂಗಳು ಇದು ಹಂಗೆ ಪರಿಸ್ಥಿತಿ ಆಗಿದೆ. ಎಲ್ಲ ಸುತ್ತಲೂ ಪೂರ್ತಿ ಬಿಲ್ಡಿಂಗ್ ಪೂರ್ತಿನ ಅದೇ ರೀತಿ ಇದೆ. ಆಮೇಲೆ ಸ್ಟಾಪ್ ಅಲ್ಲಿ ಎಲ್ಲ ಮಳೆ ಒಂದು ಅರ್ಧಡಿ ಮೇಲೆ ನಿಲ್ತ್ಕೊಳ್ಳುತ್ತೆ ನೀರು. ಅರ್ಧಡಿ ನೀರ್ ನಿಲ್ತ್ಕೊಂಡ್ರೆ ಆ ಕೆಲ ಎಲ್ಲ ಸೋರ್ತಾ ಇರುತ್ತೆ. ಅದನ್ನು ಕೂಡ ನೀರು ಸುಗಮವಾಗಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅದು ಅರ್ಧಡಿ ನೀರ್ ನಿಲ್ತ್ಕೊಂಡ್ರೆ ಮಳೆ ಬಂದಾಗ ಯಾವ ರೀತಿ ನೀರು ಹೋಗುತ್ತೆ? ಈ ರೀತಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ.
ಮುನಿಯಪ್ಪ, ಈಗ ಇದು ಸಂಬಂಧಪಟ್ಟಂಗೆ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಮೌನ ವಹಿಸಿದ್ದಾರ? ಯಾಕೆ ಅಂತ ಅಂದ್ರೆ ಒಂದಷ್ಟು ಜನಕ್ಕೆ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ ಸರ್ಕಾರ ಒಂದು ಅನುದಾನಗಳನ್ನ ಬಿಡುಗಡೆ ಮಾಡುವಂತದ್ದಿರ್ಬೋದು ಅಥವಾ ಸಾರ್ವಜನಿಕ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾರೆ.
ಅಧಿಕ
ಆದ್ರೆ ಅದರ ನಿರ್ವಹಣೆಯಲ್ಲಿ ಕೂಡ ಎಲ್ಲೋ ಸೋತೋಗ್ತಾರೆ. ಯಾಕೆ ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ?
ಅಧಿಕಾರಿಗಳು ಎಲ್ಲಾ ಅಧಿಕಾರಿಗಳು ತಂದಿದ್ದಾರೆ. ಅಲ್ಲಿ ಇರೋರು ರಾಧಾಕೃಷ್ಣ ಅವರು, ಅವರು ಅವರು ಎಲ್ಲಾ ಅಧಿಕಾರಿಗಳು ಗಮನಕ್ಕೂ ತಂದಿದ್ದಾರೆ. ಈ ತರ ಕಳ್ತನ ಆಗಿರೋದನ್ನ ಎಲ್ಲಾ ಗಮನಕ್ಕೂ ತಂದಿದ್ದಾರೆ. ಯಾಕಂದ್ರೆ ಅವ್ರು ಸರ್ಕಾರಿ ಉದ್ಯೋಗಸ್ಥರಾಗಿದ್ದ ಸುಮ್ಮನೆ, ಯಾಕಂದ್ರೆ ಅವ್ರು ಯಾಕೆ ತರಲಿಲ್ಲ ಅಂದ್ಬಿಟ್ಟು ಪ್ರಶ್ನೆ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಎಲ್ಲಾರ ಗಮನಕ್ಕೂ ತಂದಿದ್ದಾರೆ. ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಎಂಟರಲ್ಲಿ ಎಂಟು ನಾಲ್ಕರಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಎಲ್ಲಾ ತಂದ್ರು ಇಲ್ಲಿ ತನಕ ಅವರು ಯಾವ್ದು ಅವರು ಪೊಲೀಸರಾಗ್ಲಿ ನ್ಯಾಯ ಕೊಡಿಸ್ಲಿಲ್ಲ. ಆ ಸ್ಥಳೀಯ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿವರೆಗೂ ನ್ಯಾಯ ಕೊಡಿಸ್ಲಿಲ್ಲ. ಆಮೇಲೆ ಅಲ್ಲಿರೋರು ಯಾರು ದೂರದಿಂದ ಯಾರು ತುಂಬಾ ದೂರದಿಂದ ಯಾರು ಈ ತರ ಮಾಡಲ್ಲ. ಹತ್ರ ಅವರೇ ರಾತ್ರಿ ಹೊತ್ತು ಕುಡಿಯೋದಕ್ಕೋಸ್ಕರ ಲೈಟ್ಗಳು ಆಫ್ ಮಾಡ್ತಾರೆ, ಫ್ಯಾನ್ ಹೋಗ್ತಾರೆ ಅಲ್ಲಿ. ಆಮೇಲೆ ಮೀಟ್ರು ಸರ್ಕಾರ ಅಂದ್ರೆ ಅಂದ್ರೆ ವಿದ್ಯುತ್ ಯಾರ್ದು, ಸಾರ್ವಜನಿಕರದ್ದು ಯಾರ್ದು ಅಲ್ಲ, ಅದು ಸರ್ಕಾರದ್ದು. ಆ ಸರ್ಕಾರ ಮೀಟರ್ಗಳ ಕಿತ್ಕೊಂಡು ಹೋಗ್ತಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ಇವರು ಆ ಅಂದ್ರೆ ಅವರು ದುಂಡ ವರ್ತನೆ ಮಾಡ್ತಾರೆ ಅಂದ್ರೆ ಲೆಕ್ಕ ಇಟ್ಕೋಬೇಕು ನಾವು. ಆ ರೀತಿ ಇಲ್ಲಿ ಆಮೇಲೆ ಈ ದಿನಗಳಲ್ಲಿ ಒಂದು ಯಾರ ಮನೆ ಮಾಡ್ಕೊಂಡು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಏನ್ ಮಾಡಿದ್ರೆ ಸಂಪು ಇದೆ, ಸಂಪಲ್ಲಿ ಸಾಯೋದಕ್ಕೆ ಬಂದಿದ್ದಾರಂತೆ ಲೆಕ್ಕ ಇಟ್ಕೊ. ಅಲ್ಲಿ ಆಮೇಲೆ ಅಲ್ಲಿ ಇರೋರು ಯಾರು ಬುದ್ಧಿ ಎಲ್ಲಿ ತಿಳಿಸಿದ್ರೆ ಅಂತ ಆ ಸಾವನ್ ಸಂಭವಿಸ್ಬಿಟ್ರೆ ಇದ್ದು ಅಲ್ಲಿ ಇನ್ನೂ ಅದೇನಾಗುತ್ತೆ, ಹಾಲ್ ಬಂಗ್ಲೆ ಆಗ್ಬಿಡ್ತದೆ. ಇನ್ನು ಬೇರೆ ನಾಲ್ಕೇ ವರ್ಷ ಉದ್ಘಾಟನೆ ಆಗಿ ಉದ್ಘಾಟನೆ ಆಗಿ ನಾಲ್ಕು ವರ್ಷಕ್ಕೆ ಶಿಥಿಲವಾಗಿದೆ ಅಂದ್ಮೇಲೆ ಈ ತರ ಪ್ರಾಣ ಹಾನಿಗಳಾದಾಗ ಹಾನಿ ಆವಾಗ ಅದು ಹತ್ತು ಗುಂಟೆ ಜಮೀನು ಇರೋದು ಅಲ್ಲಿ ಆ ಮಂಜೂರಾಗಿರೋ ಹತ್ತು ಗುಂಟೆ ಸುತ್ತಲೂ ಕಾಂಪೌಂಡ್ ಇದ್ರೆ ಈ ಸಮಸ್ಯೆ ಕಾಣ್ತಾ ಇರ್ಲಿಲ್ಲ. ಕಾಂಪೌಂಡ್ ಇಲ್ಲ, ಹಂಗೆ ಬಿಟ್ಟಿದ್ದಾರೆ. ಬಿಟ್ಟಿರೋದ್ರಿಂದ ಏನಾಗುತ್ತೆ, ಎಲ್ಲಾರು ಬಂದು ಅಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ರಾತ್ರಿ ಹೊತ್ತು ಎಣ್ಣೆ ಪಾರ್ಟಿ ಮಾಡ್ಕೊಂಡು ಆರಾಮಾಗಿ ಹೋಗ್ತಾರೆ. ಸರ್ಕಾರಿ ಅಧಿಕಾರಿಗಳಿಗೆ ಜವಾಬ್ದಾರಿ ತಗೊಂಡು ಇವರು ಎಲ್ಲ ಅಕ್ಕಟ್ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕು. ಹದಿನಾಲ್ಕು ಊರುಗಳಿಗೆ ಅದು ಪಶುವೈದ್ಯ ಶಾಲೆ, ಹದಿನಾಲ್ಕು ಊರುಗಳಿಗೆ ಸಾವಿರದ ಮುನ್ನೂರ ಐವತ್ತು ಪಶುಗಳಿದಾವೆ ಅಂತ ಅಷ್ಟು ಪಶುಗಳಿಗೂ ಅದೊಂದೇ ಆಸ್ಪತ್ರೆ ಇರೋದು. ಈ ತರ ಇರೋವಾಗ ರೈತರೆಲ್ಲ ಏನಾಗಬೇಕು, ಅಲ್ಲಿ ಪಶು ಆಸ್ಪತ್ರೆನೇ ಇಲ್ಲ ಅಂದ್ರೆ ರೈತರು ಎಲ್ಲಿ ಹೋಗ್ಬೇಕು ನೋಡೋಣ. ಮತ್ತೆ ತುಂಬಾ ದೂರದಂತ ಆ, ಸಜಾಪುರಕ್ಕೋ ಇಲ್ಲಾಂದ್ರೆ ಇನ್ನೂ ತು- ತುಂಬಾ ದೂರ ಇರೋಂತ ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಹಸುಗಳು ನಡ್ಸ್ಕೊಂಡು ಹೋಗಿ ನಡ್ಸ್ಕೊಂಡ್ ಬರಕ್ಕಾಗಲ್ಲ. ಯಾಕಂದ್ರೆ ನಾವ ನಾವಾದ್ರೆ ಗಾಡಿಗಳಲ್ಲಿ ವಾಹನಗಳಲ್ಲಿ ಸಂಚಾರ ಮಾಡ್ತೀವಿ, ಹಸುಗಳು ಆ ತರ ನಾವು ಹೊಡ್ಕೊಂಡು ಹೋಗಕ್ಕಾಗಲ್ಲ, ಎಷ್ಟು ಕಷ್ಟ ಆಗುತ್ತೆ. ಅದು ರೈತರಿಗೋಸ್ಕರ ಅನುಕೂಲ ಮಾಡಿಟ್ಟಿರೋದ್ರು, ಪಶುಗಳಿಗೋಸ್ಕರ ಅನುಕೂಲ ಮಾಡಿರೋದು ಹಾಸ್ಪಿಟಲ್ ಅಲ್ಲಿ ಸುಸಜ್ಜಿತವಾಗಿ ಕಾಪಾಡಬೇಕಂತ ಸಾರ್ವಜನಿಕರಿಗೆ ಅನ್ಸಲ್ವಾ? ಯಾಕಂದ್ರೆ ಸಾರ್ವಜನಿಕ ಅವ್ರ ಮನೆಗಳಲ್ಲಾದ್ರೆ ಇದೇ ತರ ಇದೇ ರೀತಿ ಮಾಡ್ತಾರ? ಇದೇ ರೀತಿ ಮಾಡಿದ್ರೆ ಅವ್ರ ಮನೆಗಳಲ್ಲಿ ಹಾಳು ಮಾಡ್ತಾರ? ಯಾವ್ದನ್ನ ಆಗ್ಲಿ, ಯಾರೇ ಆದ್ರೂ ಮನುಷ್ಯರೇ ಅಲ್ವಾ, ಎಲ್ಲರಿಗೂ ಬುದ್ಧಿ ಇರುತ್ತೆ. ಈ ತರ ಹಾಳು ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ, ಎಷ್ಟು ಮಟ್ಟಕ್ಕೆ ಸರಿ ಈ ತರ ಮಾಡ್ತಾ ಇರೋದು ಅಂತ ನಮ್ಮ ಪ್ರಶ್ನೆ.
ಓಕೆ, ಧನ್ಯವಾದ ಮುನಿಯಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಸರ್ಜಾಪುರ ಹೋಬಳಿಯ ಮುಗಳೂರು ಗ್ರಾಮ ಏನಿದೆ, ಅಲ್ಲಿನ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ಹೆಸರಿಗೆ ಮಾತ್ರ ಇದೆ, ಆದ್ರೆ ಅಲ್ಲಿ ಯಾವುದೇ ರೀತಿಯ ನಿರ್ವಹಣೆ ಇಲ್ಲ. ಇಲ್ಲಿ ಎರಡು ಸಮಸ್ಯೆಗಳಿದೆ. ಒಂದು, ಅದನ್ನ ನಿರ್ವಹಣೆ ಮಾಡುವಲ್ಲಿ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಜೊತೆಗೆ ಅಲ್ಲಿ ರಾತ್ರಿ ಆಯ್ತು ಅಂತ ಅಂದ್ರೆ ವಿನ್ನೆ ಪಾರ್ಟಿ ನಡೆಯುತ್ತೆ. ಉಪಯೋಗ ಆಗುವಂತಹ ವಿಚಾರಗಳಿಗೆ ಬಿಟ್ಟು ಉಳಿದೆಲ್ಲ ವಿಚಾರಗಳಿಗೆ ಕೂಡ ಅದು ಉಪಯೋಗ ಆಗ್ತಾ ಇದೆ. ಅಲ್ಲಿರುವಂತಹ ಹತ್ತು ಕಿಟಕಿಗಳಲ್ಲಿ ಹತ್ತು ಕಿಟಕಿಗಳನ್ನು ಒಡೆದಾಕಿದ್ದಾರೆ, ಬಾಗಿಲುಗಳನ್ನ ಒಡೆದಾಕಿರುವಂತದ್ದು. ಒಂದ್ ರೀತಿಯಾಗಿ ಪಶು ವೈದ್ಯಕೀಯ ಅದರ ಏನು ಚಿಕಿತ್ಸಾ ಕೇಂದ್ರ ಇದೆ, ಇದು ಉಪಯೋಗ ಆಗೋದಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ಚಟುವಟಿಕೆಗಳೇ ಹೆಚ್ಚಾಗಿ ನಡೀತಾ ಇದೆ.
ಇಲ್ಲೆಲ್ಲ ಹೊಡೆದಾಕಿದ್ದಾರೆ, ಇದನ್ನು ಹೊಡೆದಾಕಿದ್ದಾರೆ ಎಲ್ಲ. ಅಲ್ಲಿ ಒಂದು ಎಲ್ಲ ಗ್ಲಾಸ್ ಎಲ್ಲ ಗ್ಲಾಸ್ ಇತ್ತು, ಎಲ್ಲ ಕಳಿಸಿದ್ದಾರೆ.
ಎಲ್ಲ ಗ್ಲಾಸನ್ನು ಹೊಡೆದಾಕಿದ್ದಾರೆ.
ಅದು ಏನು ಸಿಗ್ತದೆ ಅದು ಅಲ್ಲೇ ಹಾಕಿದ್ರು, ಗ್ಲಾಸ್ ಎಲ್ಲ ಅಲ್ಲೇ ಹಾಕಿದ್ರು. ಆಮೇಲೆ ಬಾಚಿಸಿದ್ದು ನಾನು ಬಂದು. ಇದು ನಾನು ಬಂದಲ್ಲ ಸರ್, ನಾನು ಬಂದು ಒಂದೂವರೆ ವರ್ಷ ಆಯಿತು.
ಹಾಂ,
ನಾನು ಡಿ ಎನ್ ದೊಡ್ಡಿಯಲ್ಲಿದ್ದೆ, ಮಾಲೂರಲ್ಲಿ. ನಾನು ಬಂದದ್ದು ಇಲ್ಲಿಗೆ ಬಂದಾಗ ಈ ಪರಿಸ್ಥಿತಿಯಲ್ಲಿದೆ.
ಮಾಲೂರಲ್ಲಿ.
ಇದು ಸಹ ಬಾಚುವುದು ಆ ಕೆಲಸ ಆಗೋಯ್ತು ನನಗೆ.
ಕಲ್ ಕಳಪೆ ಕಾಮಗಾರಿ ಅಲ್ಲ ಸರ್ ಇದು?
ಕಳಪೆ ಕಾಮಗಾರಿ, ಮೇಲೆ ಚುಕ್ಕೆ ಇಲ್ಲ.
ಎಷ್ಟು ಕೋಟಿ ಸರ್ ಸೆನ್ಷನ್ ಇದು?
ಗೊತ್ತಿಲ್ಲ ಸರ್, ಅಲ್ಲಿ ಬರ್ದಿದ್ದಾರೆ,
ಬರೆದಿದ್ದಾರಾ? ಸರಿ, ಕವರ್ ಮಾಡ್ಕೊತೀನಿ ಸರ್.
ಇಲ್ಲಿ ಅಮೌಂಟ್ ಬರ್ದಿದ್ದಾರೆ.
ನಿಮ್ಮ ಹೆಸರು?
ನಮ್ಮದು ರಾಧಾಕೃಷ್ಣ,
ರಾಧಾಕೃಷ್ಣನ್. ಇದು ಪಶು ವೈದ್ಯರು ನೀವು?
ಪಶು ವೈದ್ಯಕೀಯ ಪರೀಕ್ಷಕರು, veterinary inspector.
Veterinary inspector.
Ashwath ನಮಗೆ ಅಷ್ಟೆಂಟ್ ಅವನೇ ಇರೋದು, ಇಬ್ಬರೇ. ಆಮೇಲೆ ಅಲ್ಲಿ ಹಾಕಿದ್ದಾರೆ ಎಷ್ಟು ಮೂವತ್ತೈದು ಪಾಯಿಂಟ್ ಇಪ್ಪತ್ತು.
ಇದ್ರ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. ಜೊತೆಗೆ ಅದು ಉಪಯೋಗ ಆಗುವಂತಹ ವಿಚಾರಗಳಿಗೆ ಬಿಟ್ಟು ಉಳಿದ ವಿಚಾರಗಳಿಗೆ ಹೆಚ್ಚಾಗಿ ಉಪಯೋಗ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಇದೆ ಸರ್. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ನಿನ್ನೆ ಬಂದಿದ್ರು, ನಾನೇ ಸ್ಟೇಟ್ಮೆಂಟ್ ಕೊಟ್ಟದ್ದು.
ಹ್ಮ್
ಬಂದು ಏನಂತ ಹೇಳಿದ್ರೆ, ಇಲ್ಲಿ ಡೈಲಿ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಬಾಗಿಲು ಹೋಗಿ ಬೆಳಿಗ್ಗೆ ಕುಡಿಯುವವರು ಹಾಳು ಮೂಳು ಎಲ್ಲ ಬಾಟ್ಲಿಗಳು, ಮಿಕ್ಸರ್ಗಳು, ಹಾಳು ಮೂಳು ಬಾಟ್ಲಿಗಳೆಲ್ಲ ಕುಡಿದ್ಬಿಟ್ಟು ಇಲ್ಲಿ ಹಾಕಿರ್ತಾರೆ. ದಿವಸ ಅವ್ರ ಎಂಜಿಲ್ ಬಾಟ್ಲಿಗಳನ್ನೆಲ್ಲ ತೆಗೆಯೋದು ನನ್ನ ಕೆಲಸ ಇಲ್ಲಿ. ಇಲ್ಲ, ಆ ಥರ ಆಗ್ಬಿಟ್ಟಿದೆ ಇವಾಗ.
ಹ್ಮ್
ನಾವು ಡಾಕ್ಟರ್ ಡ್ಯೂಟಿ ಮಾಡ್ಕೊಂಡು ಆ ಡ್ಯೂಟಿ ಸಹ ಮಾಡ್ಬೇಕಾಗ್ತದೆ.
ಹ್ಮ್
ಏನ್ ಮಾಡ್ತೀರಾ ಹೇಳಿ, ಇದೊಂದು ಸಮಸ್ಯೆ.
ಓಕೆ ಹ್ಮ್
ಆಮೇಲೆ ನಾವು ಇದೆಲ್ಲ ಇಲ್ಲಿ ಕಿಟಕಿಗಳು ಅದು ಇದೆಲ್ಲ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಅದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಸಜ್ಜಾಪುರದಲ್ಲೆಲ್ಲ ಕೊಟ್ಟಿದ್ದು ನಾನು ಮತ್ತೆ ನಮ್ಮ ಹೈಯರ್ ಆಫೀಸರ್ ಸೇರಿ.
ಹ್ಮ್
ಅದು ಎಲ್ಲ ಬಂದು ಪೊಲೀಸ್ನವರು ಎನ್ಕ್ವೈರಿ ಅದು ಇದೆಲ್ಲ ಮಾಡಿದ್ದಾರೆ.
ಹ್ಮ್
ಮಾಡಿ ಹೋಗಿ ಮತ್ತೆ ಏನು ಪ್ರಯೋಜನ ಬಂದಿಲ್ಲಮ್ಮ.
ಈಗ ಸರ್, ಅದು ಆ ಕಟ್ಟಡ ನಿರ್ಮಾಣ ಆಗಿ ನಾಲ್ಕು ವರ್ಷ ಅಷ್ಟೇ ಆಗಿದೆ. ಆಲ್ರೆಡಿ ಅದೆಲ್ಲ ಫುಲ್ ಕಂಪ್ಲೀಟ್ ಆಗಿ ಶಿಥಿಲಗೊಂಡಿದೆ ಅನ್ನೋ ಒಂದು ವಿಚಾರ ಕೂಡ ಇದೆ.
ಅಷ್ಟೇ.
ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದೀವಿ. ಸೊ ನಾಲ್ಕೇ ವರ್ಷಕ್ಕೆ ಒಂದು ಕಟ್ಟಡ ಶಿಥಿಲಗೊಳ್ಳುತ್ತೆ ಅಂದ್ರೆ ಇವ್ರು ಯಾವ ರೀತಿಯಾಗಿ ಅದನ್ನ ನಿರ್ಮಾಣ ಮಾಡಿದ್ದಾರೆ ಅಂತ.
ಹೌದು, ಅದೇ ಅಮ್ಮ, ಅದೇ ನಾನು ಹೇಳ್ತಾ ಇರೋದು. ನಾನು ಇಲ್ಲಿ ಬಂದು ಈಗ ಒಂದು ಹೆಚ್ಚು ಕಮ್ಮಿ ಒಂದು ಎರಡು ವರ್ಷ ಆಯ್ತಮ್ಮ ಅಷ್ಟೇ. ನಾನು ನಾನು ಬರುವಾಗನೇ ಈ ಬಿಲ್ಡಿಂಗ್ ಒಳಗೆ ಬಂದಿದ್ದೀನಿ ನಾನು ಕೆಲಸ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ, ಅದೇ ಮುಂಚೆ ಆಗಿದ್ದ ಕತೆಗಳಿದು.
ಹ್ಮ್
ಆ, ಆದ್ರೆ ಸರಿಯಾದ ಸಮರ್ಪಕವಾಗಿ ಕೆಲಸ ಆಗದೆ ಎಲ್ಲ ಈ ತರ ಆಗಿ ಕಳ್ತನ ಅದು ಇದೆಲ್ಲ ಆಗಿ ಎಲ್ಲ ಹಾಳಾಗ್ಬಿಟ್ಟಿದೆ ಇವಾಗ.
ಈಗ ಅಲ್ಲಿರುವಂತ ಸುತ್ತಮುತ್ತ ಒಂದಷ್ಟು ಗ್ರಾಮಗಳಿಗೆ ಇದೊಂದೇ ಹಾಸ್ಪಿಟಲ್ ಇರೋದು, ಪಶು ವೈದ್ಯಕೀಯ ಕೇಂದ್ರ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸೊ ಪಾಪ ಉಳಿದಂತ ರೈತರು ಏನ್ ಮಾಡ್ತಾರೆ ಇಲ್ಲೇ ಈ ರೀತಿಯಾಗಿ ಆ ವ್ಯವಸ್ಥೆ ಎದ್ದು ಕಾಣಿಸ್ತಾ ಇದ್ರೆ ಅಂತ?
ಹೌದು, ಅದು ನಾನು ವಿಚಾರಿಸೋ ಮಟ್ಟಿಗೆ ಹೋದಾಗ ನಾವು ಲೋಕಲ್ನವರು ಮಾಡಿರೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರೋ ಇಲ್ಲಿ ತಮಿಳ್ನಾಡು ಬಾರ್ಡರ್ ನೋಡಿ, ತಮಿಳ್ನಾಡಿನವರು ಸಾಯಂಕಾಲ ಬಂದು ಇಲ್ಲೇ ಪಕ್ಕನೇ ಒಂದು ಬಾರು ಕೂಡ ಉಂಟು ಇಲ್ಲಿ, ಅಲ್ಲಿಂದ ತಂದು ಇಲ್ಲಿ ಕುಡ್ದು ತಿಂದು ಎಲ್ಲ ಗಮ್ಮತ್ ಮಾಡಿ ಹೋಗೋ ಜನಗಳಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಕುಡ್ದಾಗ ಅವರಿಗೆ ಜ್ಞಾನ ಒಂದೇ ತರ ಇರಲ್ಲ.
ಹೌದು.
ಆವಾಗ ಏನಾನ ಕೆಟ್ಟ ವ್ಯಸನಗಳು ಬಂದು ಆ ತರ ಆದ ಕತೆಗಳಿದ್ದು.
ಅದೇ ಈಗ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಯಾರು ಬಂದು ರಾತ್ರಿ ರಾತ್ರಿ ಈ ತರ ಮಾಡ್ತಾರೆ, ಅದನ್ನ ನಾವು ಕಂಡುಹಿಡಿತೀವಿ ಅಂತ ಏನಾದ್ರು ಭರವಸೆ ಕೊಟ್ಟಿದ್ದಾರಾ?
ಅದು ನಾವು ಕಂಡುಹಿಡಿತೀವಿ ಅಂತೇಳಿ ನಾವು ಎಫ್ I R ಇದು ಮಾಡ್ಬಿಟ್ಟು ಕೇಸ್ ಬರ್ಕೊಟ್ಟಿದ್ದೀವಲ್ವಾ, ಅದಕ್ಕೆ ರಿಸೀವ್ಡ್ ಅಂತ ಹೇಳಿ ಸೀಲ್ ಸೈನ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ.
ಹಾ
ಆಮೇಲೆ ನಾವು ನೋಡ್ಕೊಳ್ತೀವಿ ಸರ್, ಅದು ಅದು ಏನಂತ ವಿಚಾರಿಸ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಆಮೇಲೆ ಸುದ್ದಿ ಇಲ್ಲ.
ಹ್ಮ್
ಆಮೇಲೆ ನಮ್ಮ ಹೈಯರ್ ಆಫೀಸರಿಗೆ ಹೇಳುವಾಗ ಅದು ತಿರ್ಗಾ ಇದೆಲ್ಲ ಶಿಥಿಲಕರಣ ಆಗಿದೆ ಅಲ್ವಾ ಅಂತೆಲ್ಲ ಹೇಳುವಾಗ ತಿರ್ಗಾ ಒಂದು ಕಾಂಟ್ರಾಕ್ಟ್ ಅನ್ನು ಕಳಿಸಿದ್ರು.
ಹ್ಮ್
ಅದು ಬಾಗಿಲು ಗೀಗಿಲೆಲ್ಲ ರೇಕ್ ಸಿಸ್ಟಮ್ ಅಲ್ಲಿ ಕಬ್ಬಿಣದ ಇದರಲ್ಲಿ ಮಾಡ್ಬಿಡುವ, ಆ ಮರದ್ದು ಆಮೇಲೆ ಈ ಗ್ಲಾಸ್ ಇದೆಲ್ಲ ಬೇಡ, ಆಮೇಲೆ ಮುಂದ್ಗಡೆ ಮತ್ತೆ ಹಿಂದ್ಗಡೆ ಎರಡು ಬಾಗಿಲುಂಟು ಈ ಬಿಲ್ಡಿಂಗ್ ಅಲ್ಲಿ, ಅದಕ್ಕೆ ಎರಡಕ್ಕೂ ಶೆಲ್ಟರ್ ವ್ಯವಸ್ಥೆ ಎಲ್ಲ ಮಾಡುವ ಅಂತ ಎಲ್ಲ ಹೇಳಿ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಇಂಜಿನಿಯರ್ ಬಂದಾಗ ನಾನು ಇದ್ದೆ.
ಹ್ಮ್
ಮಾತಾಡಿ ಎಲ್ಲ ಹೋಗಿದ್ದಾರೆ. ಅದು ಐದು ಲಕ್ಷ ಏನೋ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಗೊತ್ತು ನನಗೆ.
ಹ್ಮ್
ಆ ದುಡ್ಡಿಗೆ ಇಷ್ಟೆಲ್ಲ ಕೆಲಸ ಆಗ್ತದ ಸರ್ ಅಂತ ಅವನೇ ಹೇಳ್ಬಿಟ್ಟು ಹೋದ ಇಂಜಿನಿಯರು.
ಓಕೆ.
ಏನೋ ಮಾಡಪ್ಪ ಅಷ್ಟೊಂದು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಹ್ಮ್
ಅಷ್ಟು ನಡೆದಿದೆ ಅಮ್ಮ.
ಓಕೆ ಓಕೆ ಸರ್, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಓಕೆ ಅಮ್ಮ.
ಇನ್ನು ಅಲ್ಲಿ ಏನು ಸಮಸ್ಯೆಗಳಿದೆ ನಾವು ಕೂಡ ಅದನ್ನ ಹೇಳ್ತಾ ಇದ್ದೋ, ಏನ್ ಶಿಥಿಲಗೊಂಡಿದೆ ಆ ಕಟ್ಟಡ, ಜೊತೆಗೆ ಅದನ್ನ ನಿರ್ವಹಣೆ ಮಾಡುವಂತದ್ರಲ್ಲೂ ಕೂಡ ಅಧಿಕಾರಿಗಳು ಸೋತಿದ್ದಾರೆ. ಆ ಪ್ರಾರಂಭದಲ್ಲಿ ಆ ಕಟ್ಟಡವನ್ನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲೇ ಸರಿಯಾದ ವ್ಯವಸ್ಥೆಯಲ್ಲಿ ನಿರ್ಮಾಣ ಮಾಡಿದ್ರೆ ನಾಲ್ಕೇ ವರ್ಷಕ್ಕೆ ಈ ರೀತಿಯಾಗಿ ಶಿಥಿಲಗೊಳ್ತಾ ಇರ್ಲಿಲ್ಲ. ಆದ್ರೆ ಅದನ್ನ ನಿರ್ಮಾಣ ಮಾಡ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ನಿರ್ಮಾಣ ಮಾಡಿದಾರೋ ಗೊತ್ತಿಲ್ಲ, ಅದು ನಾಲ್ಕೇ ವರ್ಷಕ್ಕೆ ಶಿಥಿಲಗೊಂಡಿದೆ ಅಂತ ಅಂದ್ರೆ ನಮ್ಗೆ ಒಂದು ಪ್ರಶ್ನೆ ನಮಗೆ ಉದ್ಭವವಾಗುತ್ತೆ, ಯಾವ ರೀತಿಯಾಗಿ ಅದನ್ನ ನಿರ್ಮಾಣ.
ನಾನು ಬರುವಾಗ ಇಲ್ಲಿ ಇದು ನಾನು ಬರುವಾಗ ಯಾಕೆ ಪರವಾಗಿಲ್ಲ, ತಿರ್ಗಾ ಇದು ಮಾಡಿದ್ನಾ ಒಂದು ಐದು ಲಕ್ಷ ಸ್ಯಾಂಕ್ಷನ್ ಮಾಡಿದ ಸಾರ್ ಅಂತ ಹೇಳ್ಕೊಂಡು ನಾವು ಇಂಜಿನಿಯರ್. ಹೌದಾ? ಎಲ್ಲ ಕೆಲಸ ಮಾಡೋದು ನಾವು ಯಾವುದೋ ಒಂದು ಊಟ ಎಲ್ಲ ಹಾಕಿ ನಿಮಗೆ ಏನು ಸಮಸ್ಯೆ ಗೊತ್ತಾ?
ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ಅಲ್ಲಿರುವ ಅಲ್ಲಿ ಅವ್ಯವಸ್ಥೆ ಬಗ್ಗೆ ನಿಮಗೆ ಗೊತ್ತಿದೆ ಈಗಾಗ್ಲೇ ಏನಾಗ್ತಾ ಇದೆ. ಒಂದು ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಜೊತೆಗೆ ಒಂದಷ್ಟು ಚಟುವಟಿಕೆಗಳು ಅಂದ್ರೆ ರಾತ್ರಿ ಸಂದರ್ಭದಲ್ಲಿ ಯಾರೋ ಬಂದು ಅಲ್ಲಿ ಎಣ್ಣೆ ಪಾರ್ಟಿ ಮಾಡುವಂತದ್ದು ಇರ್ಬೋದು, ಅಲ್ಲಿ ಗಾಜುಗಳನ್ನ ಒಡೆದವರು ಈ ರೀತಿಯಾಗಿ ನಡೀತಾ ಇದೆ ಅನ್ನೋ ಒಂದು ವಿಚಾರ ಕೇಳಿ ಬಂದಿರುವಂತದ್ದು. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಆ, ಹೌದು ಮೇಡಮ್, ಅದೇ ನಮ್ ಗಮನಕ್ಕೂ ಬಂದಿದೆ. ಅಲ್ಲಿ ಸ್ಥಳೀಯ ಇವರು ಪಶುವೈದ್ಯ ಪರೀಕ್ಷಕರು ನಮ್ಗೆ ತಿಳಿಸಿರ್ತಾರೆ.
ಹ್ಮ್
ಆ ಅದಕ್ಕೆ ಅಲ್ಲಿ ಈಗ ಒಂದು C C T V camera ಹಾಕ್ಸಕ್ ಆಗ್ಬೋದಾ ಅನ್ನೋದು ಒಂದು ನಾವು ಹಿರಿಯ ಅಧಿಕಾರಿಗಳಿಂದ ಮಾಹಿತಿ ತಗೊಳ್ತೀವಿ.
ಹ್ಮ್
ಮತ್ತೆ ಅಲ್ಲಿ ಆ, ದುರಸ್ತಿ ಮಾಡ್ಸೋದಕ್ಕೆ ಈ ಸರಿ ಆ, ಅದನ್ನ ಪ್ರಸ್ತಾವನೆ ಇಲ್ಲಿದೆ. ಅದು ದುರಸ್ತಿ ಏನು ಹಿಂದೆ ಒಂದ್ ಎರಡು ಮೂರು ಸಾರಿ ತೊಂದರೆಗಳಾಗಿತ್ತು, ಕಿಟಕಿ ಎಲ್ಲ ಇದು ಹಾಳಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಅದಕ್ಕೆಲ್ಲ ದುರಸ್ತಿ ಮಾಡಿಸುವಂತ ಇದಕ್ಕೆ ಈ ವರ್ಷ ಅದಕ್ಕೆ ಕಾರ್ಯಯೋಜನೆ ಇದೆ, ಮಾಡ್ತಾರೆ.
ಹ್ಮ್
ಆಮೇಲೆ ಪಂಚಾಯತಿ ಕಡೆಯಿಂದ ಕಾಂಪೌಂಡ್ ನಿರ್ಮಾಣಕ್ಕೂ ಕೂಡ ನಾವು ಆ ಕೇಳ್ಕೊಂಡಿದ್ವಿ.
ಹ್ಮ್
ಅದು ಕೂಡ ಈ ವರ್ಷದಲ್ಲೇ ಆಗುತ್ತೆ, ಸದ್ಯದಲ್ಲೇ ಆಗುತ್ತೆ ಮೇಡಮ್ ಅದು.
ಹ್ಮ್
ಆ ಇದಿಷ್ಟು ಕ್ರಮ ತಗೊಂಡಿದ್ವಿ.
ಅಲ್ಲ ಸರ್, ಈಗ ಏನು ಅಂತ ಅಂದ್ರೆ ಈಗ ಆ ಬಿಲ್ಡಿಂಗ್ ಆಗಿ ನಾಲ್ಕು ವರ್ಷ ಅಷ್ಟೇ ಆಗಿರೋದು. ಸೊ ನಾಲ್ಕು ವರ್ಷಕ್ಕೆ ಶಿಥಿಲಗೊಳ್ಳುತ್ತೆ ಅಂದ್ರೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಇವ್ರು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತ?
ಹ್ಮ್ ಅದೇ, ಅದು ಒಂದು ಏಜೆನ್ಸಿಗೆ ವಹಿಸಿರ್ತಾರೆ, ಅವರು ಬಂದು ಇನ್ಸ್ಪೆಕ್ಷನ್ ಕೂಡ ಎಲ್ಲ ಮಾಡಿ ಹೋಗಿರ್ತಾರೆ.
ಹ್ಮ್
ಆ ಅದು ಏನಾಗಿದೆ ಅಂತಂದ್ರೆ ಬಹುಶಃ ಅದು ಕೆರೆ ಅಂಗಳದಲ್ಲಿ ಆ ತರ ಏನೋ ಇದ್ದಿದ್ರಿಂದ ಅದೇ ಒಟ್ಟಿನಲ್ಲಿ ಮೇಲ್ಗಡೆ ಸ್ವಲ್ಪ ಸುರ್ಕಿ ಸಮಸ್ಯೆ ಇದ್ದಂಗಿದೆ.
ಹ್ಮ್
ಆ ಅದನ್ನೆಲ್ಲ ಸರಿಪಡಿಸೋದಕ್ಕೆ ಈ ಸರಿ ಕ್ರಮ ಕೈಗೊಂಡಿದ್ದೀವಿ.
ಅದೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ನಿರ್ಲಕ್ಷ್ಯ ಮಾಡದೆ, ಯಾಕೆಂದ್ರೆ ಸುತ್ತಮುತ್ತಲಿರೋ ಒಂದಷ್ಟು ಊರುಗಳಿಗೆ ಇದೊಂದೇ ಆ, ಪಶು ಚಿಕಿತ್ಸಾ ಕೇಂದ್ರ ಇರುವಂತ ಒಂದು ಮಾಹಿತಿ ಇರುವಂತದ್ದು. ಸೊ ಪಾಪ ರೈತರು ಏನ್ ಮಾಡ್ತಾರೆ ಈ ರೀತಿ ಆಗಿದ್ರೆ?
ಹೌದು ಹೌದು.
ಇನ್ನೊಂದ್ ಸ್ವಲ್ಪ ದಿನ ಹೋಯ್ತು ಅಂದ್ರೆ ಅದು ಪಾಳ್ ಬಂಗ್ಲೆ ತರ ಕಾಣಿಸುತ್ತೆ ಅನ್ಸುತ್ತೆ.
ಇಲ್ಲ ಇಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪಶುವೈದ್ಯ ಪರೀಕ್ಷಕರು ಒಬ್ರು ಮತ್ತು ಹೊರ ಆ, ಇದು ಗುತ್ತಿಗೆನಲ್ಲಿ ಕೆಲಸ ಮಾಡ್ತಾರಂತ ಒಬ್ರು ಜನ ಒಬ್ರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರಾಣಿಗಳಿಗೆ ಮತ್ತೆ ರೈತರಿಗೆ ಏನು ತೊಂದರೆ ಆಗದಂಗೆ ಸೇವಾ ಕಾರ್ಯ ನಡೀತಾ ಇದೆ.
ಹ್ಮ್
ಇಲಾಖೆ ಕೆಲಸಗಳು ಕೂಡ ಲಸಿಕೆ ಹಾಕುವಂತದ್ದು, ಆಮೇಲೆ ಇದೆಲ್ಲ ಕಾರ್ಯಗಳೆಲ್ಲ ನಡೀತಾ ಇದೆ ಕ್ರಮವಾಗಿ.
ಅಲ್ಲ, ಬಟ್ ರಾತ್ರಿ ಬಂದಂತವ್ರು ಏನೇ ಎಲ್ಲಾ ಕದ್ಕೊಂಡು ಹೋಗ್ತಾರಂತಲ್ಲ ಸರ್, ಫ್ಯಾನು ಬಿಟ್ಟಿಲ್ಲ ಅಂತೆ, ಮೀಟರ್ ಬೋರ್ಡ್ ಬಿಟ್ಟಿಲ್ಲ ಅಂತೆ, ಔಷಧಿಗಳನ್ನು ಬಿಡ್ತಾ ಇಲ್ವಂತೆ.
ಏನಂದ್ರೆ ಹೌದು, ಅದು ಸ್ವಲ್ಪ ಜನ ನಿರ್ ನಿರ್ಜನ ಪ್ರದೇಶಗಳಲ್ಲಿ ಇದ್ದಂಗಿದೆ ಅದು.
ಹಾ ಹ್ಮ್
ಹಾಗಾಗಿ ಅದಕ್ಕೆ ನಾವು ನಮ್ಮ ಇಲಾಖೆಯಿಂದ ಆ, ಅದು ಸೂಕ್ತ ಈಗ ಒಂದು ಕಾಂಪೌಂಡ್ ಒಂದು ನಿರ್ಮಾಣ ಆಗಿ ಅದಾಯ್ತು ಅಂದ್ರೆ C C T V camera ಒಂದು ಹಾಕ್ಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಅಷ್ಟು ನಾವು ಮಾಡ್ಬೋದು ಹೊರತು ಅಲ್ಲಿ ಇಪ್ಪತ್ನಾಲ್ಕು ಇಂಟು ಏಳು ಕಾವಲುಗಾರನಿಟ್ಟು ವಾಚ್ಮನ್ ಇಟ್ಟು ಮಾಡುವಂತ ವ್ಯವಸ್ಥೆ ಆಗ್ಲಾರ್ದು.
ಹ್ಮ್
ಇಷ್ಟಂತೂ ಮಾಡ್ಬೋದು. ಕಾಂಪೌಂಡ್ ಕೇಳ್ಕೊಂಡಿದೀವಿ, ಸಿ ಸಿ ಟಿವಿ ಕ್ಯಾಮ್ರಾ ಹಾಕ್ಸಿ ಆ ಆ ತರ ಚಟುವಟಿಕೆಗಳು ಹಿಂದೆ ಒಂದೆರಡು ಕಳುವಾಗಿದ್ದಂತ ಸಂದರ್ಭದಲ್ಲಿ ಎಫ್ ಐ ಆರ್ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿದೆ.
ಹ್ಮ್ ಹ್ಮ್
ಆ ಹಾಗಾಗಿ ಅದೇ ಒಂದೇನಂದ್ರೆ ಸ್ವಲ್ಪ ನಿರ್ಜನ ಪ್ರದೇಶದಲ್ಲಿ ಇರೋದ್ರಿಂದ ಈಗ ನಮ್ಮ ಸಿಬ್ಬಂದಿ ಅವರ ಕೆಲಸ ಸಂಜೆ ಮುಗಿದ ನಂತರ ಹೋಗ್ಬಿಡ್ತಾರೆ, ಮತ್ತೆ ಬೆಳಗ್ಗೆ ಬರ್ತಾರೆ. ಅಷ್ಟರಲ್ಲಿ ರಾತ್ರಿ ಯಾರು ಅಲ್ಲಿ ಕಾವಲಿರಲ್ಲ, ಮತ್ತೆ ಜನನು ಅಷ್ಟಾಗಿ ಓಡಾಟ ಇಲ್ಲದಿರೋದ್ರಿಂದ ಇಂಥ ಪ್ರಸಂಗಗಳು ಆಗ್ತಿರ್ಬೋದು.
ಹೌದು
ಆದ್ರಿಂದ ಅದಕ್ಕೆ ನಾವು C C TV camera ಎಲ್ಲ ಹಾಕ್ಸುವಂಥದ್ದು ಮತ್ತೆ ಕಾಂಪೌಂಡ್ ನಿರ್ಮಾಣ ಮಾಡುವಂಥದ್ದು ಈ ಥರದಕ್ಕೆಲ್ಲ ಕ್ರಮ ಕೈಗೊಳ್ತಾ ಇದೀವಿ ಮೇಡಮ್.
ಹ್ಮ್
ಸರ್ ಮಾಡ್ಕೊಳ್ತೀವಿ.
ಅದೇ ಅದೇ ಸಿಸಿಟಿವಿ ಹಾಕ್ಸ್ಬಿಟ್ರೆ ಯಾರು ಬಂದು ಹೋಗ್ತಾರೆ ಅಂತ ಏನಾದ್ರೂ ಈ ರೀತಿಯಾಗಿ ಕೆಲಸಗಳನ್ನ ಮಾಡಿದ್ರೆ ಅವ್ರ ವಿರುದ್ಧ ಕ್ರಮಗಳನ್ನು ಕೂಡ ಕೈಗೊಳ್ಬೋಗ ಆಗುತ್ತೆ ಆಗ.
ಹೌದು ಕ್ರಮ ತಗೋಬೋದು. ಹೌದು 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 ರೈಟ್ ಮೇಡಮ್.
ಓಕೆ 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 ಧನ್ಯವಾದ ಸರ್ ಇಷ್ಟೊತ್ತು ಈಡೆನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನ ಈಗ ಅಲ್ಲಿ ಒಂದು ಭರವಸೆ ಇದೆ, ನಾವು ಸರಿಪಡಿಸ್ಕೊಳ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ ಆ ವೆಟರ್ನರಿ ಡಾಕ್ಟರ್ ಆದಂತಹ ರವಿ ಅವರು ಕೂಡ. ಒಟ್ನಲ್ಲಿ ಏನು ಸರ್ಜಾಪುರ ಹೋಬಳಿಯ ಮುಗಳೂರು ಗ್ರಾಮದಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ಇದೆ. ಆ ಕೇಂದ್ರದಲ್ಲಿ ಆದ್ರೆ ಈಗ ಅವರುಗಳು ನಾವು ಸರಿಪಡಿಸ್ಕೊಳ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಓಕೆ, ಬಟ್ ನಾಲ್ಕೇ ವರ್ಷಕ್ಕೆ ಅದು ಏನು ಆ ಶಿಥಿಲಗೊಂಡಿದೆ, ಅದನ್ನ ಅವರುಗಳು ಮುಂಚೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಗಮನ ಇಟ್ಕೋಬೇಕಿತ್ತು. ಬೇಜವಾಬ್ದಾರಿತನ ತೋರಿದಾರ ಇಲ್ಲ ಕೊಟ್ಟಿರುವಂತ ಅನುದಾನ ಕಂಪ್ಲೀಟ್ ಆಗಿ ಬಳಸ್ಕೊಂಡಿದಾರ ಗೊತ್ತಿಲ್ಲ. ಆದ್ರೆ ಈ ರೀತಿ ಈಗ ಸರಿಪಡಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅಂದ್ರೆ ಅಟ್ಲೀಸ್ಟ್ ಒಂದು ಒಳ್ಳೆ ರೀತಿಯಲ್ಲಿ ಆ ಮತ್ತೆ ಇನ್ನೊಂದೆರಡು ವರ್ಷಕ್ಕೆ ಶಿಥಿಲಗೊಳ್ಳಬಾರ್ದದು. ಆ ರೀತಿಯಾಗಿ ಅವರುಗಳು ಒಂದು ಲಾಂಗ್ ಟರ್ಮ್ ಇರುವಂತಹ ಆ ರೀತಿಯಾಗಿ ನಿರ್ಮಾಣವನ್ನ ಮಾಡ್ಕೊಂಡ್ರೆ ಒಳ್ಳೆಯದು. ಜೊತೆಗೆ ಈಗ ರಾತ್ರಿ ಸಂದರ್ಭದಲ್ಲಿ ಯಾರು ಬಂದು ಅಲ್ಲಿ ಪಾರ್ಟಿಗಳನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಇರುವಂತಹ ಎಲ್ಲಾ ವಸ್ತುಗಳನ್ನ ಕದೀತಾ ಇದ್ದಾರೆ. ಅಂದ್ರೆ ಫ್ಯಾನ್ಗಳಿರ್ಬೋದು, ಔಷಧಿಗಳಿರ್ಬೋದು, ಕಿಟಕಿಗಳನ್ನ ಒಡೆಯೋದು, ಬಾಗಿಲುಗಳನ್ನ ಮುರಿಯೋದು, ಈ ರೀತಿ ಯಾ ಮಾಡ್ತಾ ಇರುವಂತ ವಿರುದ್ಧ ಕೂಡ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಪಾಪ ಅಲ್ಲಿರುವಂತ ರೈತರು ಈಗ ಸುತ್ತಮುತ್ತ ಇರುವಂತ ಒಂದೇ ಹಾಸ್ಪಿಟಲ್ ಅಂತ ಹೇಳ್ ಅಂದ್ರೆ ಹೇಳಲಾಗ್ತಾ ಇರುವಂತದ್ದು ಪಶು ಚಿಕಿತ್ಸಾ ಕೇಂದ್ರ ಅಂತ. ಸೊ ಸಂಬಂಧಪಟ್ಟವರು ಈಗ ದೂರ ಸರ್ಜಾಪುರ ಗಂಟೆಗೆಲ್ಲ ಆ ಹಸುಗಳನ್ನ ಆ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಎಲ್ರಿಗೂ ಒಂದೇ ರೀತಿಯಾಗಿ ಆರ್ಥಿಕವಾಗಿ ಅವ್ರು ಇರೋದಿಲ್ಲ. ಸೊ ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮುಂದೆ ಇದೇ ರೀತಿಯಾಗಿ ಏನು ಆಗ್ತಾ ಇದೆ ಪ್ರಾಬ್ಲಮ್ಗಳು ಅದು ಮತ್ತೆ ರಿಪೀಟ್ ಆಗಬಾರದು, ಆ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಬೇಕು.
ಅಲ್ಲ, ಆ ಪ್ರೇಮ್ ಇದ್ದವನು ಪ್ರೇಮಿಗೋಸ್ಕರ ಆಸೆ ಬಿದ್ದು ಎತ್ಕೊಂಡು ಹೋಗಿದ್ದಾರೆ.
ಹಾಂ, ಎಷ್ಟು ದಿವಸ ಆಯಿತು ಸರ್ ಈ ಥರ ನಡೆದ ಘಟನೆಗಳು?
ಇದು ಆಯ್ತು ಒಂದು ತಿಂಗಳು, ಒಂದೂವರೆ ತಿಂಗಳಾಯ್ತು.
ಸರ್, ನೀವು ಯಾರಿಗೂ ಕಂಪ್ಲೇಂಟ್ ಮಾಡಲಿಲ್ವಾ?
ಅದರ ಬಗ್ಗೆ ಪೊಲೀಸ್ ಕಂಪ್ಲೇಂಟು ಸರ್ಜಾಪುರ ಸ್ಟೇಷನ್ ಮಾಡಿದ್ದೀವಿ, ಅದರ ಕಾಪಿ ಎಲ್ಲ ಇಲ್ಲಿದೆ. ಎಲ್ಲ ಮಾಡಿ ನಾವು ನೈಟು ನೈಟು ಬೆಳಿಗ್ಗೆ ಬರುವಾಗ ಅಷ್ಟರ ಮಟ್ಟಿಗೆ ಆಗಿರ್ತದೆ.
ರಾತ್ರಿ ಹೊತ್ತು ಮಾಡೋದಾ ಇಲ್ಲಾಂದರೆ ನೀವು ಬಾಗ್ಲು ಹಾಕ್ಕೊಂಡು ಹೋದ್ಮೇಲೆ ನೈಟು?
ಇಲ್ಲಿ ನೋಡಿ, ಇಲ್ಲಿ ಬಾಗಿ ಒಳಗಡೆ ಬಂದ್ಬಿಟ್ಟು ಇದನ್ನೆಲ್ಲ ಹೊಡೆದಾಕಿ ನಾನು ತಿರುಗಿ ಇದನ್ನು ಸಿಕ್ಸ್ಬಿಟ್ಟು ನಾನು ಬಾಧೆ ಬಿಡ್ತಾ ಇರೋದು.
ಹಾಂ, ಯಾವ ಬಾಗಿಲು ಸರ್? ಈ ಬಾಗಿಲು ತೆಗೆದಿರೋದಾ?
ಈ ಬಾಗಿಲನ್ನು ಹೊಡೆದಾಕಿ ಬಂದಿರೋದು. ಇದೆಲ್ಲ ನೋಡಿ, ಇದೆಲ್ಲ ನಾವು ಫಿಟ್ ಮಾಡಿರೋದು, ಇದು ಮುಂಚೆ ಇರಲಿಲ್ಲ. ಇದೆಲ್ಲ ನಾನು ಫಿಟ್ ಮಾಡಿಸಿರೋದು, ಅದೆಲ್ಲ ಫಿಟ್ ಮಾಡಿಸಿರೋದು ನಾನೇ.
ಪೊಲೀಸರು ಏನೋ ಕಳ್ಳರನ್ನ ಹಿಡಿದವರಾ?
ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ಟೆ ಬಂದರು.
ಹ್ಞೂ,
ಬಂದ್ಬಿಟ್ಟು ನಾನು ಊರಿಗೆ ಹೋದ್ಮೇಲೆ ಬಂದಿದ್ರು. ಆಮೇಲೆ ಇಲ್ಲಿ ಒಂದು ಪಾರ್ಕ್ ಹೇಳಿದ್ದೆ ನಾನು ರೈತರನ್ನು. ಬಂದ್ಬಿಟ್ಟು ಸುಮ್ಮನೆ ಹಿಂಗೆ ನೋಡಿಕೊಂಡು ಎಲ್ಲ ಹೊಡೆದಾಕಿದ್ದಾರೆ ಇದರದ್ದು. ಆಮೇಲೆ ಇಲ್ಲಿ ಹೊಡೆದಾಕಿದ್ದಾರೆ, ಇಲ್ಲೆಲ್ಲ ಹೊಡೆದಾಕಿದ್ದಾರೆ, ಇದನ್ನು ಹೊಡೆದಾಕಿದ್ದಾರೆ ಎಲ್ಲ. ಅಲ್ಲಿ ಒಂದು ಎಲ್ಲ ಗ್ಲಾಸ್ ಎಲ್ಲ ಗ್ಲಾಸ್ ಇತ್ತು, ಎಲ್ಲ ಕಳಿಸಿದ್ದಾರೆ.
ಎಲ್ಲ ಗ್ಲಾಸನ್ನು ಹೊಡೆದು ಹಾಕಿದ್ದಾರೆ.
ಅದು ಏನು ಸಿಗ್ತದೆ ಅದು ಅಲ್ಲೇ ಹಾಕಿದ್ರು, ಗ್ಲಾಸ್ ಎಲ್ಲ ಅಲ್ಲೇ ಹಾಕಿದ್ರು. ಆಮೇಲೆ ಬಾಚಿಸಿದ್ದು ನಾನು ಮೊನ್ನೆ. ಇದು ನಾನು ಬಂದಲ್ಲ ಸರ್, ನಾನು ಬಂದು ಒಂದೂವರೆ ವರ್ಷ ಆಯಿತು.
ಹಾಂ,
ನಾನು ಡಿ ಎನ್ ದೊಡ್ಡಿಯಲ್ಲಿದ್ದೆ ಮಾಲೂರಲ್ಲಿ. ನಾನು ಬಂದದ್ದು ಇಲ್ಲಿಗೆ ಬಂದಾಗ ಈ ಪರಿಸ್ಥಿತಿಯಲ್ಲಿದೆ.
ಮಾಲೂರಲ್ಲಿ.
ಇದು ಸಹ ಬಾಚುವುದು ಆ ಕೆಲಸ ಆಗೋಯ್ತು ನನಗೆ.
ಕಲ್ ಕಳಪೆ ಕಾಮಗಾರಿ ಅಲ್ಲ ಸರ್ ಇದು?
ಕಳಪೆ ಕಾಮಗಾರಿ ಮೇಲೆ ಚುಕ್ಕೆ ಇಲ್ಲ,
ಎಷ್ಟು ಕೋಟಿ ಸರ್ ಸೆನ್ಷನ್ ಇದು?
ಗೊತ್ತಿಲ್ಲ ಸರ್, ಅಲ್ಲಿ ಬರ್ದಿದ್ದಾರೆ,
ಬರೆದಿದ್ದಾರಾ? ಸರಿ, ಕವರ್ ಮಾಡ್ಕೊತೀನಿ ಸರ್.
ಇಲ್ಲಿ ಅಮೌಂಟ್ ಬರ್ದಿದ್ದಾರೆ.
ನಿಮ್ಮ ಹೆಸರು?
ನಂದು ರಾಧಾಕೃಷ್ಣರು,
ರಾಧಾಕೃಷ್ಣನ್. ಇದು ಪಶು ವೈದ್ಯರು ನೀವು?
ಪಶು ವೈದ್ಯಕೀಯ ಪರೀಕ್ಷಕರು, veterinary inspector.
Veterinary inspector.
Inspector Ashwath ನನಗೆ ಅಷ್ಟೆಂಟು ಅವನೇ ಇರೋದು, ಇಬ್ಬರೇ. ಅವರಲ್ಲಿ ಹಾಕಿದ್ದಾರೆ ಎಷ್ಟು, ಮೂವತ್ತೈದು ಪಾಯಿಂಟ್ ಇಪ್ಪತ್ತ್ಮೂರು ಲಕ್ಷ.